ವಿಶೇಷ ಅಧಿವೇಶನ.
ನೋಡಿ, ತಮ್ಗೆ ಗೊತ್ತಿದೆ, ಗವರ್ನರ್ ಅಡ್ರೆಸ್ಸು ಫಸ್ಟು ಹೊಸ ವರ್ಷದಲ್ಲಿ ಪ್ರಥಮ ಏನು ಅಧಿವೇಶನ ಆಗುತ್ತೆ, ಅದಕ್ಕೆ ಗವರ್ನರ್ ಅಡ್ರೆಸ್ ಇರಬೇಕಾಗ್ತದೆ. Governor is the voice of the government. Government ಇವತ್ತಿನ ದಿವಸ ಏನು ನಾವು ಅವ್ರಿಗೆ ಇದು ಕೊಡ್ತೀವಿ ಅದನ್ನು ಓದ್ತಾರೆ. ಹಿಂದೆಲ್ಲ ಓದಿಲ್ವಾ ಅವರು? ಇದೇ ಗವರ್ನರ್ ಓದಿಲ್ವಾ? ಓದಿದಾರಲ್ಲ, ಈಗ ಯಾಕೆ? ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಅನ್ನೋದು ಒಂದು ಮಹತ್ವವಾದಂಥ ಯೋಜನೆ. ಮೊನ್ನೆ ಕೊಟ್ಟಿದ್ದೀನಿ ನಿಮಗೆಲ್ಲ, ಹಳೇದೇನಿತ್ತು ಹೊಸದೇನಿತ್ತು ನನಗೆ ಬಿಡಿ ಬಿಡಿಗೆ ಕೊಟ್ಟಿದ್ದೆ ನಿಮಗೆ. ಸುಮ್ಮನೆ ಹೇಳಿಕೆ ಕೊಡುವಂಥದ್ದಲ್ಲ. ನಿಮಗೆ ಮೊದಲೇನಿತ್ತು ಈಗೇನಿತ್ತು ಅಂತ ಅನ್ನೋದು ನಿಮಗೆ ನೋಟೇ ಕೊಟ್ಟಿದ್ದೀನಿ, ಕೊಟ್ಟಿದ್ದೀನಲ್ಲ ನಿಮ್ಗೆ ನೋಟು. ಕನ್ನಡದಲ್ಲಿ ಕೊಟ್ಟಿದ್ದೀನಿ, ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದೀನಿ, ಯಾವ ರೀತಿ ಇವತ್ತಿನ ದಿವಸ ವ್ಯತ್ಯಾಸ ಆಗ್ತದೆ ಅಂಥೇಳಿ. ಹೀಗಿದ್ದಾಗ ಇದ್ರ ಬಗ್ಗೆ ನಾವು ತಿರಸ್ಕಾರ ಮಾಡಿ ಇವತ್ತು ನಮಗೆ ಇಲ್ಲಿ ಮತ್ತೆ ಪುನರ್ ಸ್ಥಾಪಿಸಬೇಕಾದ್ರೆ ಮಹಾತ್ಮ ಗಾಂಧಿ ರೋಜ್ಗಾರ್ ಅನ್ನೋದು ಜನರ ಹಕ್ಕು. ಇವತ್ತಿನ ದಿವಸ ಇಲ್ಲಿ ಸ್ಥಳೀಯವಾಗಿ ಉದ್ಯೋಗ ಸಿಗಬೇಕಾಗಿದ್ದು ಪ್ರತಿಯೊಬ್ಬರ ಹಕ್ಕು. ಆ ಹಕ್ಕನ್ನು ಕಸ್ಕೊಂಡಿದ್ದಾರೆ. ಅದರ ಬಗ್ಗೆ ನಾವು ಇದು ಮಾಡಬೇಕಾದ್ರೆ ಅದನ್ನು ಓದಬೇಕು, ಇದು ಮಾಡಿ ಹೇಳಬೇಕಂದ್ರೆ ಗವರ್ನರ್ ಏನು ಅವ್ರಿಗೆ ಗವರ್ನರ್ಗೆ ಏನಾದರೂ ಕೇಂದ್ರ ಸರ್ಕಾರ ಏಜೆಂಟ್ ಅವರು? He's independent. ರಾಜ್ಯದ ಇದನ್ನು ಓದಬೇಕಾಗಿತ್ತು. ಅಂದ್ರೆ ಏನು ತೋರಿಸ್ತದೆ ಇದು? ಗವರ್ನರ್ ಓದಂಗಿಲ್ಲ ಅಂತಂದರೆ ಕೇಂದ್ರ ಸರ್ಕಾರ ಕೈಗೊಂಬೆ ಅಂತ ತೋರಿಸ್ತದೆ. ತಾವೇ ಕುತ್ಕೊಂಡು ಗವರ್ನರ್ ಅವರು ಅದಕ್ಕೆ ನೀವು ಓದಬೇಕಾಗಿ, ನಾನು as a governor he should read it, ಓದಬೇಕು. ಅದನ್ನು ಬಿಟ್ಕೊಂಡು ನಾವು ತಿರಸ್ಕಾರ ಮಾಡ್ತೀನಿ ಅಂದರೆ, and your government is acting on central government. ಒಂದು ಪಾರ್ಟಿ ವಕ್ತಾರರಾಗಿ ಇವತ್ತು ನಡ್ಕೊಂಡಿದ್ದಾರೆ, ಏಜೆಂಟಾಗಿ ನಡ್ಕೊಂಡಿದ್ದಾರೆ.
ಅದಾದ ನಂತರ ನಡೆದಂಥ ಬೆಳವಣಿಗೆ ಸರ್, ಒಬ್ಬರದು ಶರ್ಟೇ ಹರಿದು ಹೋಯಿತು, ಈ ರೀತಿ ಎಲ್ಲ ಗಲಾಟೆ.
ಇದೆಲ್ಲ ತಪ್ಪುಗಳಿದೆಲ್ಲನೂ ಕೂಡ. ಅದಕ್ಕೆ ಆ ಕಾರಣ ಯಾರು? ಗವರ್ನರ್. ಅವ್ರು ಗವರ್ನರ್ ಈ ರೀತಿ ಮಾಡಿದಾಗ ಅದೆಲ್ಲ ವಾತಾವರಣ ಸೃಷ್ಟಿಯಾಗಿದೆ ಅಲ್ಲಿ. ಪಾಪ ಹರಿಪ್ರಸಾದ್ ಅವರು ಬಟ್ಟೆ ಎಲ್ಲ ಕೇರ್ಸಿ ಹಚ್ಕೊಂಥದ್ದು. ಈ ವಾತಾವರಣ ಸೃಷ್ಟಿ ಮಾಡೋಕ್ಕೆ ಇದೆಲ್ಲ ಆಗಲಿಕ್ಕೆ ಕಾರಣ ಗವರ್ನರ್. ಇಲ್ಲಿಗೆ ಬರಲೇಬಾರ್ದಾಗಿತ್ತು. ಬಂದರೆ ಯಾಕೆ ಬಂದಿಲ್ಲ, ಓದಂಗಿಲ್ಲ ತಿಳಿದು ಮಾಡಿದೆ ನಿಮ್ಮದು.
ಸರ್, ಈಗ ಇನ್ನೊಂದು ನಾಳೆ ಗಣರಾಜ್ಯೋತ್ಸವ ಭಾಷಣ ಇದ್ರೆ ಅಲ್ಲಿ ಕೇಂದ್ರ ಸರ್ಕಾರ ಟೀಕಿಸುವ ಅಂಶಗಳಿದ್ರೆ ಭಾಷಣ ಸಂದೇಶವನ್ನು ರಾಜ್ಯ ಸರ್ಕಾರ ಕಳಿಸಿದ್ದಾರೆ.
ಅದೇ ಅದೇ ತೋರಿ, ಮತ್ತೆ ಪದೇ ಎರಡನೇ ಸಲ ಪ್ರೂವ್ ಮಾಡ್ತಾ ಇದ್ದಾರೆ ಅವರು. ಒಂದನೇ ಸಲ ಮೊನ್ನೆ ಪ್ರೂವ್ ಮಾಡಿದಾರೆ I am the BJP agent ಅಂತ. ಎರಡನೇ ಸಲ ಮತ್ತೆ ಪ್ರೂವ್ ಮಾಡ್ತಾ ಇದ್ದಾರೆ is a BJP agent ಅಂತೇಳಿ. And governor is a BJP agent.
ಸಂಘರ್ಷಕ್ಕೆ ದಾರಿ ಮಾಡಿ ಕೊಡುತ್ತಂತ ಸರ್ ಇದು.
ಸಂಘರ್ಷ ಏನು ಸಂಘರ್ಷ ಆಗ್ತದೆ?
ರಾಜ್ಯಪಾಲ ವರ್ಸಸ್ ಸರ್ಕಾರ.
ಆಗಲಿ ಏನಾಗ್ತದೆ ಮತ್ತೆ? ಅನಿವಾರ್ಯ ಇದೆ. ಯಾರು ಮಾಡಿಕೊಟ್ಟಿದ್ದಾರೆ ಅದನ್ನು ಸಂಘರ್ಷ? ಸಂಘರ್ಷ ಮಾಡ್ತಾ ಇರುವಂಥದ್ದು ರಾಜ್ಯಪಾಲರು. ತಮಿಳುನಾಡಲ್ಲಿ ಇದೇ ಥರ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದ್ದಾವೆ ಇದೇ ಥರ ಮಾಡ್ತಾಯಿದ್ದಾರೆ. ತಮಿಳುನಾಡದವರು ಇದೇ ಥರ ಆಗಿದೆ. ಮತ್ತೇನಿಲ್ಲ, it's a governor is a BJP agent, ಮುಕ್ತವಾಗಿ ಹೇಳ್ತೀನಿ ನಾನು.
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇರುವ ರಾಜ್ಯಗಳಲ್ಲಿ ಸರ್ಕಾರ ಸರಿಯಾಗಿ ನಡಿಬಾರ್ದು ಇದನ್ನ.
ಅಲ್ಲ, ಅಂದರೆ ಕೇಂದ್ರ ಸರ್ಕಾರದ ವಿರೋಧ ನಾವೇನು ವ್ಯಕ್ತಪಡಿಸಬಾರ್ದು. ನಾವು ಕೇಂದ್ರ ಅವ್ರ ಥರ ಗವರ್ನರ್ ಥರ ನಾವು ಕಾಂಗ್ರೆಸ್ ಸರ್ಕಾರ BJP agent ಆಗಿರಬೇಕು.
ಸರ್, ಬೆಳಗಾವಿಯಲ್ಲಿ 400.